ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಕಳೆದೊಂದು ವಾರದಿಂದ ಮೋಡ ಮುಸುಕಿದ ವಾತಾವರಣ ಮತ್ತು ನಿರಂತರ ಮಳೆಯ ಕಾಟ ಶುರುವಾಗಿದೆ. ಮಳೆಯಿಂದ ರಾಜಧಾನಿಯಲ್ಲಿ ಡೆಂಗಿ ಸೈಲೆಂಟ್ ಆಗಿ ಏರಿಕೆಯಾಗ್ತಿದೆ. ಮತ್ತೊಂದು ಕಡೆ ಸಾರಿ ಇನ್ಫ್ಲೂಯೆನ್ಸಾ ಜೊತೆಗೆ ಮಲೇರಿಯಾ ಟೆನ್ಷನ್ ಶುರುವಾಗಿದೆ.
ರಾಜಧಾನಿಯಲ್ಲಿ ಮಳೆಕಾಟ, ರೋಗಗಳ ಭೀತಿ, ಸೈಲೆಂಟ್ ಆಗಿ ಒಕ್ಕರಿಸುತ್ತಿವೆ ಮಹಾಮಾರಿ. ರಾಜಧಾನಿಯಲ್ಲಿ ಮಳೆ ಅಬ್ಬರದಿಂದ ರೋಗಗಳು ಸೈಲೆಂಟ್ ಆಗಿ ಒಕ್ಕರಿಸ್ತಿವೆ. ಅದರಲ್ಲೂ ಕೆಸಿ ಜನರಲ್, ಜಯನಗರ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ ಸೇರಿ ರಾಜ್ಯದಲ್ಲಿ ಮಲೇರಿಯಾ ಕೇಸ್ಗಳು ಕಂಡುಬರುತ್ತಿವೆ. ಕಳೆದ ವಾರ ತೊಂಬತ್ತೆರಡು ಮಲೇರಿಯಾ ಕೇಸ್ ದಾಖಲಾಗಿದೆ. ಜೊತೆಗೆ ಡೆಂಘಿ ಮೂರು ಸಾವಿರದ ಐನೂರ ತೊಂಬತ್ತೊಂದು ಕೇಸ್, ಸಾರಿ ಐದು ಸಾವಿರದ ನಾಲ್ನೂರ ತೊಂಬತ್ತೇಳು, ಇನ್ಫ್ಲೂಯೆನ್ಸಾ ಸಾವಿರದ ಏಳ್ನೂರ ನಲವತ್ತೆರಡು ಕೇಸ್ ಕಂಡುಬಂದಿವೆ. ಕಲುಷಿತ ನೀರು, ಆಹಾರದ ಎಫೆಕ್ಟ್ನಿಂದ ತೀವ್ರ ಜ್ವರ, ಚಳಿ, ತಲೆನೋವು, ಮೈಕೈ ನೋವು, ವಾಂತಿ, ವಿಪರೀತ ಸುಸ್ತು ಕಂಡುಬರ್ತಿವೆ. ವೈದ್ಯರು ಇಂತಹ ಲಕ್ಷಣ ಕಂಡುಬಂದರೆ ನಿರ್ಲಕ್ಷ್ಯ ವಹಿಸದಂತೆ ಎಚ್ಚರಿಕೆ ನೀಡಿದ್ದಾರೆ.
ಮಳೆ ಜಾಸ್ತಿ ಬರ್ತಾ ಇದ್ದಾಗ ನಿಂತ ನೀರಿನಲ್ಲಿ ಮಸ್ಕಿಟೋ ಬ್ರೀಡಿಂಗ್ ಪ್ಲೇಸ್ ಬ್ರೀಡಿಂಗ್ಸು ಜಾಸ್ತಿ ಆಗೋ ಸಾಧ್ಯತೆ ಇದ್ದು, ಸೊ ಮಸ್ಕಿಟೋ ವೆಕ್ಟರ್ ಬಾರ್ನ್ ಡಿಸೀಸ್ಗಳು ನಮಗೆ ಜಾಸ್ತಿ ಕಾಯಿಲೆಗಳು ಬರ್ತವೆ. ಸೊ ಇದರ ಲಕ್ಷಣಗಳೇನೆಂದರೆ ಬಿಟ್ಟು ಬಿಟ್ಟು ಚಳಿ ಜ್ವರ ಬರೋದು, ಅದರಲ್ಲಿ ಆ ಪ್ಯಾರಸೈಟ್ ಮೇಲೆ ಡಿಪೆಂಡ್ ಆಗುತ್ತೆ. ಚಳಿ ಜ್ವರ, ವಾಂತಿ, ಏನು ನಾರ್ಮಲಾಗಿ ಈ ಕಾನ್ಸ್ಟಿಟ್ಯೂಷನಲ್ ಸಿಂಪ್ಟಮ್ಸ್ಗಳು ಅಂತ ಹೇಳ್ತೀವೋ ಅವು ಈ ಲಕ್ಷಣಗಳು ಕಂಡು ಬರ್ತದೆ.
ಮಹಾನಗರಿ ಬೆಂಗಳೂರಲ್ಲಿ ಡೇಂಜರ್ ಕಾಯಿಲೆಗಳು ತಾಂಡವವಾಡೋಕೆ ಶುರುವಾಗಿದೆ. ನಗರದಲ್ಲಿ ಡೆಂಘಿ ಕೇಸ್ ಸಂಖ್ಯೆ ಕಳೆದ ವಾರ ನೂರ ಎಂಬತ್ತೆಂಟು ಇತ್ತು. ಜನವರಿಯಿಂದ ಇಲ್ಲಿವರೆಗೆ ಮೂರು ಸಾವಿರದ ಐನೂರ ತೊಂಬತ್ತೊಂದು ಕೇಸ್ ದಾಖಲಾಗಿವೆ. ಸಾರಿ ಕೇಸ್ ಸಂಖ್ಯೆ ಕಳೆದ ವಾರ ನೂರ ಇಪ್ಪತ್ತೆರಡು ಇತ್ತು. ಆದರೆ ಜನವರಿಯಿಂದ ಈವರೆಗೆ ಐದು ಸಾವಿರದ ನಾಲ್ನೂರ ತೊಂಬತ್ತೇಳು ಕೇಸ್ ದಾಖಲಾಗಿವೆ. ಜೊತೆಗೆ ಇನ್ಫ್ಲೂಯೆನ್ಸಾ ಕೇಸ್ ಸಂಖ್ಯೆ ಕಳೆದ ವಾರ ಮುನ್ನೂರ ನಲವತ್ತಾರು ಇತ್ತು. ಜನವರಿಯಿಂದ ಈವರೆಗೆ ಸಾವಿರದ ಏಳ್ನೂರ ನಲವತ್ತೆರಡು ಪ್ರಕರಣಗಳು ದಾಖಲಾಗಿವೆ. ಒಟ್ನಲ್ಲಿ ಸಿಟಿಯಲ್ಲಿ ಡೆಂಘಿ ಡಂಗುರ ಸಾರೋಕೆ ಶುರು ಮಾಡ್ತಿದ್ರೆ ಮಲೇರಿಯಾ ಜ್ವರ ಮೈಕಾಡೋಕೆ ಶುರು ಮಾಡಿದೆ. ಹೀಗಾಗಿ ಜನ ಹೆದರದೆ ಸ್ವಚ್ಛತೆ ಕಾಪಾಡಿ ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಒಳ್ಳೆಯದು. ಹಂಸಶ್ಯಾಮಲ, news eighteen, Bengaluru.